Mangalore Mangalore.
ಇವನ್ ತಿನ್ಲಿ ಅಂತ ತಗೊಂಡ್ ಬಂದ್ರೆ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Deepika ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನಿವತ್ತು ಅಮ್ಮನ ಊರಿಂದ ಮನೆಯಿಂದ ನಾನು ಹೊರಡ್ತಾ ಇದ್ದೀನಿ ಕಣ್ಣೂರಿಗೆ, ಕೇರಳಕ್ಕೆ. ಸೊ ನನ್ನ ಮನೆಯವರು ಮೊನ್ನೆ ಹೋಗಿದ್ದಾರೆ, ನಮ್ಮ ಯಜಮಾನ್ರು. ಹಾಗಾಗಿ ಅಮ್ಮ ಬರೋರಿದ್ದರು, ಬಟ್ ಅವರು ಏನೋ ಪ್ರಾಬ್ಲಮ್ ಆಯಿತು ಅಂತ ಹೇಳಿ ಬರ್ತಾ ಇಲ್ಲ. ಹಾಗಾಗಿ ಇವಾಗ ನಾನು ಮಕ್ಕಳು ಮಾತ್ರ ಹೋಗ್ತಾ ಇದ್ದೀವಿ. ಫುಲ್ ಲಗೇಜ್ ಬೇರೆ ಇದೆ, ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟೊಂದು ಲಗೇಜ್ ಇದೆ ಅಂತ ಹೇಳಿಬಿಟ್ಟು. ಅದಕ್ಕೆ ಏನು ಮಾಡಿದ್ದೀನಿ ಅಂತಂದರೆ, ನಾವಿವಾಗ ಬಸ್ಸಲ್ಲಿ ಹೋಗಬೇಕು. ಉಡುಪಿ ತನಕ ಅನ್ನ ಅಣ್ಣ ಬಿಡ್ತಾನೆ, ಅಲ್ಲಿಂದ ಬಸ್ಸಲ್ಲಿ ಹೋಗಬೇಕು. ಅದಾದಮೇಲೆ ಮತ್ತೆ ಟ್ರೈನಲ್ಲಿ ಹೋಗಬೇಕು ಮಂಗಳೂರಿಂದ. ನಮ್ಮ ಮನೆಯವರು ಬರ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು ಏನೆಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು. ಏನೆಲ್ಲ ನಾನಿವತ್ತು ಪಚಿತಿ ಅನುಭವಿಸೋದಿದೆಯೋ ದೇವರಿಗೆ ಗೊತ್ತು. ನಮ್ಮ ಮನೆಯವರು ಬರೋ ತನಕ ನನಗೆ ಸಮಾಧಾನ ಇಲ್ಲ. ಸೊ ಈ ಒಂದು travelling ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ, ನೀವು ನೋಡಿ ಎಂಜಾಯ್ ಮಾಡಿ. ಹಾಗೆಯೇ ನನ್ನ ಪಚಿತಿ ಕೂಡ ನೋಡಿ ನಗ್ಬೋದು ನೀವು. ಸೊ ಎಲ್ಲವನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಅನ್ನೋದಾದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನನ್ನ ನಾನು ಹಾಕುವಂತಹ ಎಲ್ಲ ವಿಡಿಯೋ ಮೊದಲನೇದಾಗಿ ನಿಮಗೆ ತಲುಪುತ್ತೆ. ಹಾಗೆಯೇ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಮಾ ಮುಖಾಂತರ ತಿಳಿಸಿ. ಹಾಗೆಯೇ ಇನ್ನೊಂದು ವಿಚಾರ ಅಂತ ಹೇಳಿದರೆ, ದಯವಿಟ್ಟು ನನ್ನ ವಿಡಿಯೋ ಮಧ್ಯೆ ಆ್ಯಡ್ಸ್ ಬರುತ್ತೆ, ಯಾರು ಕೂಡ ಆ್ಯಡನ್ನು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಆ ಥರನೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಉಡುಪಿಯಿಂದ ನಾವು ಬಸ್ ಹತ್ತಿದ್ದೀವಿ ಇವಾಗ. ಬಸ್ ಅಣ್ಣ ಬಸ್ ಹತ್ತಿಸಿ ಲಗೇಜ್ ಎಲ್ಲ ಮೇಲ್ಗಡೆ ಇಟ್ಬಿಟ್ಟು ಅವ್ನು ಹೋದ. ಇಲ್ಲಿ ಡ್ರೈವರ್ ಬೇರೆ ಅವಾಗ ಅವಾಗ ಹೇಳ್ತಾ ಇದ್ರು, ನಿಮ್ಮ ಮಕ್ಳಿಗೆ ನೀವೇ ಜವಾಬ್ದಾರಿ, ನೀವೇ ನೋಡ್ಕೋಬೇಕು, ನೀವೇ ನೋಡ್ಕೋಬೇಕು ಅಂತ. ಅದೊಂದು ಕಡೆ ಟೆನ್ಷನ್ ಆಗ್ತಿತ್ತು ನನಗೆ. ಚಿಂಟು ತುಂಬಾನೇ ತಲೆ ಹರಟೆ ಮಾಡ್ತಾ ಇದ್ದ, ಚಿನ್ನು ಚಿಂಟು. ಆಮೇಲೆ ಅವರಿಬ್ರಿಗೂ ಒಂದೊಂದು ಮೊಬೈಲ್ ಕೊಟ್ಟ ಮೇಲೆ ಸೈಲೆಂಟಾಗಿ ಕೂತ್ಕೊಂಡ್ರು. ನನಗೆ ಡ್ರೈವರು ಹೇಳೋದು ನಂಗೊಂಥರ ಇರಿಟೇಷನ್ ಆಗ್ತಾ ಇತ್ತು. ಆದರೂ ಏನು ಮಾಡೋ ಹಾಗಿಲ್ಲ, ಎರಡು ಮಕ್ಕಳನ್ನ ಹಾಕ್ಕೊಂಡು ನಾನು ಹೋಗ್ತಾ ಇದ್ದೀನಿ ಅಂದರೆ ಎಲ್ಲವನ್ನು ಅನುಭವಿಸ್ಲೇಬೇಕಲ್ವಾ. ನೋಡಿ, ನಾನು ಇವಾಗ ಮಂಗಳೂರಿಗೆ ತಲುಪಿದ್ವಿ. ನಮ್ಮ ಮನೆಯವ್ರು ಕೂಡ ಬಂದಿದ್ರು. ಅದು ಬಸ್ಸಿನವ್ರು ಏನು ಮಾಡಿಬಿಟ್ಟಿದ್ದಾರೆ, ಮುಂದೆ ಹೋಗೋಕ್ಕೆ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಿಲ್ಲ ಅವರು, ಅಲ್ಲಿ ಜಾಗ ಇಲ್ಲ ಅಂತ ಹೇಳಿಬಿಟ್ಟು. ಮತ್ತು ಇವ್ರು ಬಸ್ ಬಿಡೋದು ಸ್ವಲ್ಪ ಲೇಟ್ ಇದೆ ಅಂತ ಹೇಳಿಬಿಟ್ಟು ಅವರು ಬಸ್ ಸ್ಟ್ಯಾಂಡಿಂದ ತುಂಬ ಹಿಂದೆನೇ ನಿಲ್ಲಿಸ್ಬಿಟ್ಟಿದ್ದಾರೆ. ನಮ್ಮ ಮನೆಯವ್ರಿಗೆ ಕಾಲ್ ಮಾಡ್ತಾ ಇದ್ದೀನಿ, ಅವರಿಗೆ ಎಲ್ಲಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ಸ್ಟಾರ್ಟಿಂಗು.
ಎಲ್ಲಿದ್ದೀನಿ ನಾನಂತ ಗೊತ್ತಾಗಲಿಲ್ಲ ಅವರಿಗೆ. ಅದಾದಮೇಲೆ ಮತ್ತೆ ಬಂದರು, ಕರ್ಕೊಂಡು ಹೋದರು. ಅಲ್ಲಿಂದ ಮತ್ತೆ ಆಟೋ ಹಿಡ್ಕೊಂಡು ನಾವು ನೋಡಿ ಇವಾಗ ಮಂಗಳೂರು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ಬಂದುಬಿಟ್ಟು ನಮಗೆ ಊಟ ಟೈಮ್ ಕೂಡ ಆಗಿತ್ತು ಅಷ್ಟೊತ್ತಿಗೆ, ಮಧ್ಯಾಹ್ನ ಇದ್ದಿದ್ದು ಟ್ರೈನ್. ಊಟ ಕೂಡ ಮಾಡಿಕೊಂಡು ಇನ್ನೇನು ಹೊರಡೋಣ ಅಂತ ಹೇಳಿಬಿಟ್ಟು ಅಲ್ಲೇ ರೈಲ್ವೆ ಸ್ಟೇಷನಲ್ಲಿ ರೆಸ್ಟೋರೆಂಟ್ ಇತ್ತಲ್ಲ, ಹೋಟೆಲ್ ಫುಡ್, ಅದೇ ಅಲ್ಲೇ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ನಾವಲ್ಲಿ ರೆಸ್ಟೋರೆಂಟ್ಗೆ ಹೋದ್ವಿ. ಆದರೆ ಒಂದು ವಿಚಾರ ಫ್ರೆಂಡ್ಸ್, ಯಾರು ಕೂಡ ನೀವು ಟ್ರೈನಲ್ಲಿ ಯಾತ್ರೆ ಮಾಡ್ತಾ ಇದ್ದೀರಿ ಅನ್ನೋದಾದರೆ ಸ ದಯವಿಟ್ಟು ಹೊರಗಡೆನೇ ಹೋಟೆಲಲ್ಲಿ ಊಟ ಮಾಡಿ ಬನ್ನಿ, ಅದೇ ಬೆಸ್ಟ್ ಅಂತ ಹೇಳ್ಬೋದು. ಇಲ್ಲಿ ರೆಸ್ಟೋರೆಂಟ್ ಇದೆ, ಆದರೆ ನಮ್ಮ ಮಂಗಳೂರಿನಲ್ಲಿ ಇಷ್ಟು ಕೆಟ್ಟದಾಗಿ ಫುಡ್ ಇರುತ್ತೆ ಅಂತ ನನಗೆ ಗೊತ್ತಾಗಿರಲಿಲ್ಲ. ಅದು ಅನ್ನ ಬೇರೆ ಏನು ಸೊಸೈಟಿಯಲ್ಲಿ ಸಿಗೋ ಅಕ್ಕಿಯನ್ನೇ ಅನ್ನ ಮಾಡಿ ಕೊಟ್ಬಿಟ್ಟಿದ್ದಾರೆ. ಮತ್ತು ನಾವು ಬಾಯ್ಲ್ಡ್ ರೈಸನ್ನು ಎಕ್ಸ್ಪೆಕ್ಟ್ ಮಾಡಿದ್ವಿ. ಸೊ ಇಲ್ಲಿ ಸೊಸೈಟಿ ಅಕ್ಕಿದೇ ಅನ್ನ ಮಾಡಿದ್ದಾರೆ. ಮತ್ತು ತುಂಬ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಮತ್ತು ಸಾರಾಗಿರ್ಬೋದು ಏನು ಕೂಡ ಟೇಸ್ಟೇ ಇರಲಿಲ್ಲ. ಮತ್ತು ಸಿಕ್ಕಾಪಟ್ಟೆ ರೇಟು. ಅದೆಲ್ಲದಕ್ಕಿಂತ ಮಿಗಿಲಾಗಿ ನನಗೊಂದು ಬೇಜಾರು ವಿಚಾರ ಅಂತ ಹೇಳಿದರೆ, ಇದು ನಮ್ಮ karnataka, ನಮ್ಮ ಮಂಗಳೂರು. ನಾವು ಬಂದು ಇಲ್ಲಿ ಕನ್ನಡದಲ್ಲಿ ಮಾತಾಡಿದರೆ ನಮ್ಮ ಹತ್ರ ಕನ್ನಡದಲ್ಲಿ ಮಾತಾಡೋರೇ ಇಲ್ಲ. ಹಾಗಾಗ್ಬಿಟ್ಟಿದೆ ನಮ್ಮ ಮಂಗಳೂರು ರೈಲ್ವೆ ಸ್ಟೇಷನ್ ಅವಸ್ಥೆ. ಹೋಟೆಲಲ್ಲಾಗಿರ್ಬೋದು, ಹೊರಗಡೆ ಯಾರ ಹತ್ರನೂ ಆಗಿರ್ಬೋದು, ಅಲ್ಲಿ ರೈಲ್ವೆ ಸ್ಟೇಷನ್ ಸಿಬ್ಬಂದಿಗಳಾಗಿರ್ಬೋದು, ಯಾರಾದರೂ ಹಾಗೇನೆ ನಾವು ಕನ್ನಡದಲ್ಲಿ ಮಾತಾಡಿದರೆ ಅವರು ಮಲಯಾಳದಲ್ಲಿ ಜಾಸ್ತಿ ಮಾತಾಡ್ತಾರೆ, ಇಲ್ಲಾಂದರೆ ಹಿಂದಿಯಲ್ಲಿ ಮಾತಾಡ್ತಾರೆ. ಈ ಥರ ಅವಸ್ಥೆ ಬಂದ್ಬಿಟ್ಟಿದೆ ನೋಡಿ ನಮ್ಮ ಮಂಗಳೂರು ರೈಲ್ವೆ ಸ್ಟೇಷನಿಗೆ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಬಟ್ ಹೀಗಾಗ್ಬಿಟ್ಟಿದೆ ನಮ್ಮ karnataka ಕ್ಕೆ. ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಮತ್ತು ನಾವು ಮಕ್ಕಳು ಊಟ ಮಾಡೇ ಇಲ್ಲ, ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ತಿಂದರು. ಆಮೇಲೆ ಮತ್ತೆ ಫ್ರೂಟ್ಸ್ ಬಂತು, ಹಾಗಾಗಿ ಫ್ರೂಟ್ಸ್ ತೊಗೊಂಡು ತಿನ್ನೋಣ ಅಂತ ಹೇಳಿಬಿಟ್ಟು ಇಲ್ಲಿ ಫ್ರೂಟ್ಸ್ ತೊಗೊಂಡೆ. ಬಟ್ ಅದು ಚಿನ್ನು ಆದರೂ ಸ್ವಲ್ಪ ಆದರೂ ತಿಂದ, ಚಿಂಟು ಒಂದು ಸ್ವಲ್ಪನೂ ತಿಂದಿಲ್ಲ. ಅವನು ಅವ್ನು ತಿನ್ನಲಿ ಅಂತ ನಾವು ತೆಗೆದುಕೊಟ್ರೆ ಅವನ ಪಪ್ಪಂಗೆ ತಿನ್ನಿಸ್ತಾ ಇದ್ದ. ನೀವು ನೋಡ್ತಾ ಇರ್ಬೋದು. ಅಂತೂ ಸ್ವಲ್ಪ ಒಂದು ಮುಕ್ಕಾಲಂಶ ಫ್ರೂಟ್ಸನ್ನು ಪಪ್ಪಂಗೆ ತಿನ್ನಿಸಿ ಕಾಲ್ ಖಾಲಿ ಮಾಡ್ದ ಅವನು. ಮತ್ತು ಉಳಿದಿದ್ದು ನಾನು ತಿಂದೆ, ಇನ್ನೇನು ಮಾಡೋದು, ವೇಸ್ಟ್ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು. ಮತ್ತು ನಾವು ಇಲ್ಲಿಂದ ಇವಾಗ ಹೊರಟಿದ್ದೀವಿ. ಆದರೂ ಏನೇ ಹೇಳಿ ಸ್ನೇಹಿತರೆ, ನೀವು ಮಂಗಳೂರಿಗೆ ಈ ಥರ ಅವಸ್ಥೆ ನನಗೆ ನನಗೆ ಅನ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾನು. ಯಾಕೆಂತ ಹೇಳಿದರೆ ನಾವು ಅಷ್ಟು ಚಂದವಾಗಿ ಕನ್ನಡದಲ್ಲಿ ಮಾತಾಡಿದರೆ ಅವರು ಬೇರೆ ರಾಜ್ಯದ ಒಂದು ಭಾಷೆಯನ್ನು ಮಾತಾಡ್ತಾರಲ್ಲ. ಹೌದು, ಅಂದರೆ ಬೇರೆ ರಾಜ್ಯದವ್ರು ಜಾಸ್ತಿ ಬರ್ತಾರೆ ಇಲ್ಲಿ, ಮಾತಾಡಬೇಕು ಹೌದು. ಆದರೆ ನಾವು ಕನ್ನಡದಲ್ಲಿ ಮಾತಾಡಿದಾಗ ಅವರು ಕೂಡ ಕನ್ನಡದಲ್ಲಿ ಮಾತಾಡ್ಬೋದಲ್ಲ, ಅದಕ್ಕೆ ಏನು ಕಷ್ಟ ಆಗುತ್ತೆ ಅಲ್ವಾ? ಅದು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಅಷ್ಟೇ. ಮತ್ತು ನೋಡಿ ನಾವು ಇಲ್ಲಿಂದ ಹೊರಟ್ವಿ ಇವಾಗ. ಇದು ಮಂಗಳೂರು ರೈಲ್ವೆ ಸ್ಟೇಷನ್ನು, ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀವಿ. ಹೊರಟು ಮಕ್ಕಳು ಸ್ವಲ್ಪ ನನಗೆ ಅಂದರೆ ಹಸ್ಬೆಂಡ್ ಬಂದ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಯಾಕೆಂತ ಹೇಳಿದರೆ ಬಸ್ಸಲ್ಲಿ ನನಗೆ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು. ಆ ಡ್ರೈವರ್ ಹೇಳೋ ಮಾತು ಕೇಳಿ, ಹಾಗೆಯೇ ಬೇರೆ ಎಲ್ಲೋ ನಿಲ್ಲಿಸ್ಬಿಟ್ಟಿದ್ರು ಬಸ್ಸನ್ನು. ಅದೆಲ್ಲ ಸ್ವಲ್ಪ ಟೆನ್ಷನ್ ಆಗಿತ್ತು. ಅದೆಲ್ಲ ಇವಾಗ ಫೇಸ್ ಮಾಡಿಬಿಟ್ಟು ಮತ್ತೆ ಹೊರಟಿದ್ದೀವಿ. ನಮ್ಮ ಮನೆಯವ್ರು ಬಂದ ಮೇಲಂತೂ ನನಗೆ ಏನೂ ಟೆನ್ಷನ್ ಇಲ್ಲ. ನನಗೆ ಅವರೊಬ್ಬರಿದ್ದರೆ ನನಗೆ ಅಷ್ಟೊಂದು ಟೆನ್ಷನ್ ಅನಿಸಲ್ಲ, ಎಲ್ಲ ಅವರೇ ಕೇರ್ ಮಾಡ್ತಾರಲ್ಲ, ಅದಕ್ಕೋಸ್ಕರ. ಮತ್ತು ಇಲ್ಲಿ ನೋಡಿ, ಇದು ಟ್ರೈನ್ ಇವಾಗ ಹೋಗ್ತಾ ಇದೆ. ಇದು ಹೊಳೆ ಮೇಲೆಗೆ ಸೇತುವೆ ಟ್ರ್ಯಾಕ್ ಇರುತ್ತಲ್ಲ, ರೈಲ್ವೆ ಟ್ರ್ಯಾಕ್, ಅಲ್ಲಿ ಹೋಗ್ತಾ ಇರೋದು. ಅಲ್ಲಿ ಏನಂದರೆ ಕೆಳಗಡೆ ಹೀಗೆ ನೋಡಿದರೆ ರೈಲ್ವೆ ಟ್ರ್ಯಾಕ್ ಅಥವಾ ಏನು ಬೇರೆ ಏನು ಕಾಣಲ್ಲ, ಬರೀ ನೀರೇ ಕಾಣ್ತಾ ಇದೆ. ಸೊ ನಮ್ಮ ಚಿಂಟುಗೆ ಏನಾಯ್ತೋ ಗೊತ್ತಿಲ್ಲ, ಅದನ್ನೇ ನೋಡ್ತಾನೇ ಇದ್ದ. ಸ್ವಲ್ಪ ಆಟನೂ ಎಲ್ಲ ಆಟ ಆಡ್ಕೊಂಡ್ರು ಅಣ್ಣ ತಮ್ಮ ಇಬ್ಬರು, ತುಂಬ ಎಂಜಾಯ್ ಮಾಡಿದರು ಮಾತ್ರ. ನನಗೆ ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಆದೆ ನಾನು. ಬಸ್ಸಲ್ಲಿ ಬರಬೇಕಾದ್ರೆ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತು. ಟ್ರೈನ್ ಹತ್ತಿದ ಮೇಲೆ ನನಗೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ನಮ್ಮ ಮನೆಯವರಿದ್ದಾರೆ, ಏನಾದರೂ ಅವರೇ ನೋಡ್ಕೊಳ್ತಾರಲ್ಲ, ಅದಕ್ಕೋಸ್ಕರ ಫುಲ್ ಮೈಂಡ್ ಫ್ರೀ ಆಗಿಬಿಟ್ಟೆ ನಾನು. ಮಕ್ಕಳು ತುಂಬ ಆಟ ಆಡ್ತಾನೇ ಇದ್ದರು. ಹಾಗೆ ಆಟ ಸ್ವಲ್ಪ ಅಳೋದು, ಹಾಗೇನೆ ಪೆಟ್ಟು ಕೂಡ ಮಾಡ್ಕೊಳ್ತಾರೆ ಅವರು, ಏನೂ ಸೈಲೆಂಟಾಗಿರಲ್ಲ. ನಾನು ಎಲ್ಲನೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಮತ್ತು ನಮಗೆ ನನ್ನ ದೊಡ್ಡ ಮಗ ಮತ್ತು ನನಗೆ ರೈ ಟ್ರೈನ್ ಹತ್ತಿದ ತಕ್ಷಣ ನಮಗೆ ಹಸಿವೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಮುಂಚೆಯಿಂದನೂ ನಮಗೊಂದು ವೀಕ್ನೆಸ್ಸು, ಏನಂತ ಗೊತ್ತಿಲ್ಲ, ಏನು ಬಂದರೂ ನಮ್ಗೆ ತೊಗೋಬೇಕು. ನೋಡಿ ಇವಾಗ ಕಡಲೆ ಆಯಿತು, ಮಕ್ಕಳು ಸ್ನ್ಯಾಕ್ಸ್ ತಿಂದಿದ್ದಾಯಿತು, ಇವಾಗ ಟೀ ಬಂದಿದೆ, ಟೀ ಕೂಡ ತೊಗೊಂಡಿದ್ದೀವಿ. ಸ್ವಲ್ಪ ಮಳೆನೂ ಬರ್ತಾ ಇತ್ತು, ಮಳೆ ಸ್ಟಾರ್ಟ್ ಆಗಿತ್ತು. ನಮ್ಮ ಉಡುಪಿ ಕಡೆ ಇರಲಿಲ್ಲ, ಈ ಕಡೆ ಮಂಗಳೂರಿಂದ ಈ ಕಡೆ ಕೇರಳಕ್ಕೆ ತಲುಪ್ತಾ ತಲುಪ್ತಾ ಸ್ವಲ್ಪ ಸ್ವಲ್ಪ ಮಳೆ ಸಿಕ್ತು ನಮಗೆ. ಹಾಗಾಗಿ ಟೀ ಕೂಡ ತೊಗೊಂಡ್ವಿ, ಅದನ್ನು ಕುಡಿತಾ ಕುಡಿತಾ ಮುಂದೆ ಹೋದ್ವಿ. ಇಲ್ಲಿ ಚಿಂಟು ಕಡಲೆನೆಲ್ಲ ಸೀಟ್ ಮೇಲ್ಬೆಡೆ ಮೇಲ್ಗಡೆ ಹಂಡು ಬಿಟ್ಬಿಟ್ಟಿದ್ದಾನೆ. ಅದು ತಿನ್ನಲ್ಲ ಅವನು, ಏನು ಸರಿಯಾಗಿ ಏನು ತಿನ್ನಲ್ಲ. ಏನೇ ಐಟಮ್ ತೆಗೆದುಕೊಟ್ರು ಕರೆಕ್ಟಾಗಿ ಅವ್ರ ಹೊಟ್ಟೆಗಂತೂ ಹೋಗಲ್ಲ ಅದು. ಸ್ವಲ್ಪ ಚೆಲ್ಲೋದು, ಸ್ವಲ್ಪ ವೇಸ್ಟ್ ಮಾಡೋದು, ಸ್ವಲ್ಪ ತಿನ್ನೋದು, ಆಟ ಆಡೋದು ಎಲ್ಲ ಇದೇ ಥರ ಮಾಡ್ತಾ ಇರ್ತಾರೆ. ಪಪ್ಪ ಸುಮಾರು ದಿನ ಆದಮೇಲೆ ಸಿಕ್ಕಿದಾರಲ್ಲ, ಹಾಗಾಗಿ ಪಪ್ಪನ ಜೊತೆನೇ ಇದ್ದಾರೆ ಇಬ್ಬರು. ನಾನು ಸುಮ್ಮನೆ ಆದೆ. ಅದೆಲ್ಲ ಟೀ ಎಲ್ಲ ಕುಡ್ದಾದ್ಮೇಲೆ ಮತ್ತೆ ಸ್ವಲ್ಪ ಇಲ್ಲಿ ಟ್ರೈನು ನಿಲ್ಲಿಸಿದ್ರು, ಮತ್ತೆ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾಲ್ಕು ಜನ ಕೂತ್ಕೊಂಡಿದ್ದಾರಲ್ಲ, ಇವರು ಬಗ್ಗೆ ಹೇಳಬೇಕು ನಾನು. ಏನಂತ ಹೇಳಿದರೆ, ಇಲ್ಲಿ ಏನಾಗುತ್ತೆ, ನಾವು ಬುಕ್ಕಿಂಗ್ ಮಾಡಿ ಹೋಗ್ತಾ ಇರೋದು, ಇದು ಸೀಟ್ ನಮ್ಮದು ರಿಸರ್ವೇಷನ್ ಸೀಟ್. ಬಟ್ ಅವ್ರು ಏನು ಮಾಡಿದ್ದಾರೆ, ಟಿಕೆಟ್ ಮಾಡಿದ್ದಾರೆ, ಜನ್ರಲ್ಲಿಗೆ ಮಾಡಿದ್ದಾರೆ. ಜನ್ರಲಲ್ಲಿ ಟಿಕೆಟ್ ಮಾಡಿಬಿಟ್ಟು ಸು ಸ್ಲೀಪರ್ ಕೋಚ್ ರಿಸರ್ವೇಷನ್ ಬೋಗಿಗೆ ಬಂದು ಹತ್ತಿ ಕೂತ್ಕೊಳ್ತಾರೆ. ತುಂಬ ಜನ ಹೀಗೆ ಮಾಡ್ತಾರೆ, ಅವ್ರು ಇವ್ರಂತಲ್ಲ. ಬಟ್ ಅವ್ರಿಗೆ ಏನಾದರೂ ಟಿ ಟಿ ಅವರು ಬಂದರು ಬಂದು ಸ ಎನ್ಕ್ವೈರಿ ಮಾಡಿದರೆ ಮಾತ್ರ ಸಿಕ್ಕಾಕೊಂಡು ಬಿಡ್ತಾರೆ. ಇದೇ ಥರ ತುಂಬ ಜನ ಮಾಡ್ತಾರೆ. ಅದು ತುಂಬ ಕಷ್ಟ, ಅದು ಪಚಿತಿ ಆಗಿಬಿಡುತ್ತೆ, ಆಮೇಲೆ ಫೈನ್ ಹಾಕಿಬಿಡ್ತಾರೆ. ಯಾರೂ ಕೂಡ ಆ ಥರ ಮಾಡೋಕ್ಕೆ ಹೋಗಬೇಡಿ.
ಇಬ್ಬರು ಬೇಗ ಇಳ್ಕೊಂಡ್ರು. ಆಮೇಲೆ ಇನ್ನೂ ಇಬ್ಬರು ಮತ್ತೆ ಸ್ವಲ್ಪ ದೂರ ಇದ್ದರು ನಮ್ಮ ಜೊತೆ Travell ಮಾಡ್ತಾ. ಹಾಗೆ ನೋಡಿ, ಇದು ಕೇರಳದ ಒಂದು ವ್ಯೂಸ್ ತುಂಬ ಚೆನ್ನಾಗಿದೆ ಅಲ್ವಾ. ಅಂದರೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಸಂಜೆ ಆಗ್ತಾ ಬಂತು, ನೋಡ್ಕೊಳ್ಳೋಕ್ಕೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ವ್ಯೂಸ್. ಹಾಗಾಗಿ ಇದು ಕೂಡ ಒಂದು ವಿಡಿಯೋ ಇರಲಿ ಅಂತ ಮಾಡಿಕೊಂಡೆ ನಾನು. ಹಾಗೆ ಮತ್ತೆ ನೋಡಿ, ಇಲ್ಲೆಲ್ಲ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿಕೊಂಡೆ, ಟೀ ಕುಡ್ದಿದ್ದಾಯಿತು, ಸ್ನ್ಯಾಕ್ಸ್ ತಿಂದಿದ್ದಾಯಿತು. ಎಲ್ಲ ಆದಮೇಲೆ ಮತ್ತೆ ಇನ್ನು ನಾವು ಇನ್ನೊಂದು ಹತ್ತು ಸ್ವಲ್ಪನೇ ದೂರ ಇತ್ತು ಕಣ್ಣೂರು ರೈಲ್ವೆ ಸ್ಟೇಷನಿಗೆ. ಅಲ್ಲಿ ತಲುಪಿದ ಮೇಲೆ ಮತ್ತೆ ನಮ್ಮ ಮನೆಯವರು ಕಾರ್ ತಂದಿದ್ರು, ರೈಲ್ವೆ ಸ್ಟೇಷನಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ರು. ಸೊ ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಇದು railway station, Kannur railway station. ಇಲ್ಲಿಂದ ಇವಾಗ ಕಾರಲ್ಲಿ ಹೋಗ್ತೀವಿ ನಾವು. ಚಿಂಟು ಅಂತೂ ಸರಿಯಾಗಿ ನಿದ್ದೆ ಆಗಿರಲಿಲ್ಲಲ್ಲ ಅವನಿಗೆ, ತುಂಬಾ ಒಂಥರ ಇರಿಟೇಷನ್ ಆಗಿಬಿಟ್ಟಿದ್ದ ಅವನು. ಅವನು ಕಿರ್ಚೋದಲ್ಲದೆ ನಮಗೇನೆ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮತ್ತು ಕಾರಲ್ಲಿ ಹತ್ತಿದ ಮೇಲೆ ಕೂತಲ್ಲಿ ಕೂತ್ಕೊಳ್ಳಲ್ಲ, ಆ ಕಡೆ ಈ ಕಡೆ ಮುಂದ್ಗಡೆ ಹೋಗೋದು, ಹಿಂದ್ಗಡೆ ಬರೋದು, ಹೀಗೆಲ್ಲ ಮಾಡ್ತಾ ಇದ್ದ. ಸೊ ಹಾಗಾಗಿ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ನಾನು ಹಿಂದ್ಗಡೆ ಕೂತ್ಕೊಂಡೆ, ಚಿನ್ನು ನಾನು ಮುಂದ್ಗಡೆ ಕೂತ್ಕೊಳ್ತೀನಿ, ಯಾವಾಗಲೂ ನೀನು ಮುಂದೆ ಕೂತ್ಕೊಳ್ತೀಯಲ್ಲಮ್ಮ ಅಂತ ಹೇಳ್ದ. ಸೊ ಪರವಾಗಿಲ್ಲ ಮಗನೇ ಕೂತ್ಕೊ ನೀನು ಅಂತ ಹೇಳಿಬಿಟ್ಟು ಅವನೇ ಕೂತ್ಕೊಂಡಿದ್ದಾನೆ ಇವಾಗ. ಮತ್ತು ನಾವು ಇಲ್ಲಿಂದ ಹೊರಟ್ವಿ ರೈಲ್ವೆ ಸ್ಟೇಷನ್ನಿಂದ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಸ್ವಲ್ಪ, ಅಂದರೆ ಕಾರ್ ಕಾ ಟೂ ವೀಲರ್ ಆದರೆ ಬೇಗ ಸಡನ್ನಾಗಿ ತೆಗಿಬೋದು, ಕಾರೆಲ್ಲ ಪಾರ್ಕಿಂಗ್ ಮಾಡಿದರೆ ಸ್ವಲ್ಪ ಲೇಟ್ ಆಗುತ್ತೆ ತೆಗಿಯೋದು. ಅಂದರೆ ಸ್ಪೇಸ್ ನೋಡಿ ಕಾರ್ ಇಡಬೇಕು, ಆಮೇಲೆ ತೆಗೆಯುವಾಗಲೂ ನೋಡ್ಕೋಬೇಕು, ಆ ಕಡೆ ಈ ಕಡೆ ನೋಡಿಕೊಂಡು, ಒನ್ ವೇ ಇರುತ್ತಲ್ಲ ಒಂದು ಸೈಡಲ್ಲಿ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಇದು ಕಣ್ಣೂರು ಸಿಟಿ ನೀವು ನೋಡ್ತಾ ಇರ್ಬೋದು. ರೈಲ್ವೆ ಸ್ಟೇಷನಿಂದ ಕೆ ಇಳಿದು ಕೆಳಗೆ ಬಂದಂಗೆ ಸಿಟಿ ಸಿಗುತ್ತೆ. ಅಲ್ಲಿಂದ ಮತ್ತೆ ಹೊರಟ್ವಿ ನಾವು. ಅಂದರೆ ಸ್ವಲ್ಪ ಮನೆಗೆ ಬೇಕಾಗಿರುವಂಥ ಐಟಮ್ ಕೂಡ ಬೇಕಾಗಿತ್ತು, ಅದ್ರ ಬಗ್ಗೆನೇ ಮಾತಾಡ್ತಾ ಹೋದ್ವಿ. ಮಕ್ ಚಿಂಟುಗಂತೂ ಇವತ್ತಿಡೀ ನಿದ್ದೆ ಇಲ್ಲ. ಚಿನ್ನುನು ಸ್ವಲ್ಪ ಇನ್ನೇನು ಮನೆ ಹತ್ರ ತಲುಪ್ತಾ ಸ್ವಲ್ಪ ಡಲ್ಲಾಗಿಬಿಟ್ಟಿದ್ದ, ನಿದ್ದೆ ಬರೋ ಹಂಗಾಗಿತ್ತೋ ಏನೋ ಗೊತ್ತಿಲ್ಲ ಅವನಿಗೆ, ಟೈಮ್ ಆಗಿತ್ತಲ್ಲ ಹಾಗಾಗಿ. ಮತ್ತೆ ಇಲ್ಲಿಂದ ಹೊರಟ್ವಿ ನಾವು, ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ, ಮತ್ತು ಎಲ್ಲಿ ನಿಲ್ಲಿಸೋದು ಬೇಡ ಅಂತ ಹೇಳಿಬಿಟ್ಟು. ಮತ್ತು ಸಂಜೆ ಆಯ್ತಲ್ಲ, ಸ್ವಲ್ಪ ಏನಾದರೂ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಅನಿಸ್ತು, ಸಿಕ್ಕಾಪಟ್ಟೆ ಸೆಕೆ ಇತ್ತು ಹಾಗಾಗಿ. ಮತ್ತು ಇಲ್ಲಿ ಜ್ಯೂಸ್ ಇದೆ, ಜ್ಯೂಸ್ ಸೆಂಟರ್, ಅಂದರೆ ಎಳನೀರಲ್ಲ ಅದು, ಬೊಂಡ ಜ್ಯೂಸ್ ಅಂತ ಸಿಗುತ್ತೆ. ನಾನು ಲಾಸ್ಟ್ ಹಳೆ ನಂದು ವೀಡಿಯೋದಲ್ಲಿ ಕೆಲವು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಬೊಂಡ ಜ್ಯೂಸ್ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಅದು ಎಳನೀರು ಮತ್ತು ಬೊಂಡ ಏನು ಕಾಯಿ ಇರುತ್ತೆ ಅದನ್ನೆಲ್ಲ ರುಬ್ಬಿಟ್ಟು ಕೊಡೋವಂಥ ಒಂದು ಜ್ಯೂಸು ತುಂಬ ಹೆಲ್ದಿಯಾಗಿರುತ್ತೆ. ಬೊಂಡ, ಕಾಯಿ ಮತ್ತು ಎಳನೀರು ಸಿ ಅದ್ರ ಯಾವ್ದು ಎಲ್ಲದರಲ್ಲೂ ಸಿಗುವಂತಹ ಐಟಮು ನಮಗೆ ಸಿಗುತ್ತೆ ಈ ಜ್ಯೂಸಲ್ಲಿ.
ನೋಡಿ, ನಮ್ಮ ಮನೆಯವರು ತರ್ತಾ ಇದ್ದಾರೆ, ನೀವು ಕಾರಲ್ಲೇ ಕೂತ್ಕೊಳ್ಳಿ ನಾನು ತರ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಹೋಗಿದ್ದಾರೆ. ಅಂದರೆ ಮಕ್ಕಳು ಕೆಳಗಡೆ ಇಳಿದ್ರೆ ಇದು ರೋಡ್ ಸೈಡ್ ಎಲ್ಲ ಬೇರೆ, ಹಾಗಾಗಿ ಅಷ್ಟೊಂದು ಸೇಫ್ ಅಲ್ಲ. ಚಿಂಟು ಅಂತೂ ನಿಲ್ಲಲ್ಲ, ಅವನು ಹಿಡ್ಕೊಳ್ಳೋಕ್ಕಾಗಲ್ಲ, ಅಲ್ಲೇ ಬ್ಯಾಗೆಲ್ಲ ಇರುತ್ತೆ. ನೋಡಿ, ಇದೇ ಜ್ಯೂಸು. ಮತ್ತು ನಾವು ಜ್ಯೂಸು ಎಲ್ಲ ಕುಡ್ಕೊಂಡು ಮತ್ತೆ ಹೊರಟ್ವಿ. ಇದು ಸೂಪರ್ ಮಾರ್ಕೆಟು, ನಾವು ಯಾವಾಗಲೂ ಐಟಮ್ಸ್ ತಗೊಳ್ಳೋದು ಇದೇ ಸೂಪರ್ ಮಾರ್ಕೆಟಿಂದ, ತೋಟಡದಲ್ಲಿ ಇರೋದು ಇದು. ಹಾಗೆ ಇಲ್ಲಿಂದ ಸ್ವಲ್ಪ ದಿನಸಿ ಐಟಮ್ ಎಲ್ಲ ತಗೊಂಡು ನಾನು ಮತ್ತೆ ಮನೆಗೆ ಹೊರಟ್ವಿ. ಹಾಗೆಯೇ ನಾನು ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ನನ್ನ ಒಂದು travelling ವ್ಲಾಗ್ ಹೇಗೆಲ್ಲ ಇತ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನನ್ನ ವಿಡಿಯೋಗೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಆ್ಯಡ್ಸನ್ನು ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಮುಂದೆ ಒಂದು ವಿಭಿನ್ನವಾಗಿರುವಂತಹ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.